ಹಲೋ, ನಮಸ್ತೆ ನಿಮ್ಮೆಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು, ಮಕ್ಕಳು ಎಲ್ಲರೂ ಚೆನ್ನಾಗಿದ್ದೀವಿ. ನೀವೆಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ವಿಡಿಯೋ ಶುರು ಮಾಡಿದ್ದೀನಿ. ಪೂರ್ತಿ ದಿನ ರೊಟೀನ್ ಮಾಡೋಣ ಅಂತ ಹೇಳಿ ವಿಡಿಯೋ ಶುರು ಮಾಡಿಕೊಂಡೆ. ಆದರೆ ಪೂರ್ತಿ ದಿನ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆದರೆ ಇವತ್ತಿನ ಬೆಳಗಿನ ರೊಟೀನು ಮತ್ತು ನಮ್ಮ ಗುಂಡಣ್ಣಂಗೆ ಆರು ತಿಂಗಳು ತುಂಬಿತು. ಅವನಿಗೆ ಹುಟ್ಟಿದಾಗಿಂದ ಇವತ್ತಿನವರೆಗೂ ಅಷ್ಟಾಗಿ ಫೋಟೋ ಶೂಟ್ ಆಗಲಿ ಅಂಥದ್ದು ಏನೂ ಮಾಡಿಲ್ಲ. ನಾವು ಫೋಟೋ ತೆಕ್ಕೊಳ್ಳೋದು, ವೀಡಿಯೋ ತೆಕ್ಕೊಳ್ಳೋದು ಬಿಟ್ಟರೆ ಒಂದು ಫೋಟೋ ಶೂಟ್ ಅಂತ ಏನೂ ಮಾಡಿರಲಿಲ್ಲ. ಸರಿ, ಅಟ್ಲೀಸ್ಟ್ ಒಂದು ಆರು ತಿಂಗಳು ಬರ್ಡೇ ಸೆಲೆಬ್ರೇಟ್ ಮಾಡೋಣ, ಚೆನ್ನಾಗಿರತ್ತೆ ಅಂತ ಹೇಳಿ ಇವತ್ತು ಅವ್ನ ಬರ್ಡೇ ಸೆಲೆಬ್ರೇಷನ್ ಕೂಡ ಇದೇ ವಿಡಿಯೋನೆಲ್ಲ ಇನ್ಕ್ಲೂಡ್ ಮಾಡಿದ್ದೀನಿ. ಹಾಗಾಗಿ ತಪ್ಪದೆ ವಿಡಿಯೋನ ಕಡೆ ತನಕ ನೋಡಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅವನ ಆರನೇ ತಿಂಗಳು ಬರ್ಡೇ ಅಂತ ಹೇಳಿ. ಸೊ ಇಲ್ಲಿ ಬೆಳಗ್ಗೆ ಎದ್ದು ಹಾಲೆಲ್ಲ ಕಾಯಕ್ಕಿಟ್ಟು, ಇವತ್ತು ಸಮನ್ವಿಗೆ ರಜೆ ಅಲ್ವಾ, ಸೊ ಅವಳು ಮನೇಲಿ ಅವಳಿಗೆ ಇಷ್ಟ ಅದೆಲ್ಲ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ, ಸ್ವಲ್ಪ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾಳೆ ಅಂತ ಹೇಳಿ ಇವತ್ತು ಸಮನ್ವಿ ಫೇವ್ರೆಟ್ ಪೂರಿ ಮತ್ತು ಚನ್ನ ಮಸಾಲ ಮಾಡ್ತಾಯಿದ್ದೀನಿ. ಹಾಗೆ ಹಾಲು ಕಾಯಕ್ಕಿಟ್ಬಿಟ್ಟು ರಾತ್ರಿನೇ ಕಾಳು ನೆನೆಸ್ಕೊಂಡಿದ್ನಲ್ವ, ಈಗ ಬೇಯೋಕ್ಕಿಟ್ಬಿಟ್ರೆ ಕಾಳು ಬೆಂದ ತಕ್ಷಣ ಆಮೇಲೆ ಮಿಕ್ಕಿದೆಲ್ಲ ಮಾಡೋದು ಸುಲಭ ಅಂತ ಹೇಳಿ ಕ ಹಾಲು ಕಾಯೋ ಅಷ್ಟರಲ್ಲಿ ಕಾಳನ್ನು ಬೇಯೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಬೂಲ್ ಚೆನ್ನ ನೆನೆಸ್ಕೊಂಡಿರೋದನ್ನ ಈಗ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು, ಒಂದು ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಇದನ್ನೆಲ್ಲ ಹಾಕ್ಕೊಂಬಿಡ್ತಾ ಇದ್ದೀನಿ, ಡ್ರೈ ಸ್ಪೈಸಸ್ ಎಲ್ಲ. ಅಂದರೆ ಈ ಪಲಾವ್ ಎಲೆ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ಮತ್ತು ಏನೇನಪ್ಪ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಬೇಯಿಸ್ಕೊಂಬಿಡ್ತೀನಿ. ಇದೇನು ಗೊತ್ತಾ, ಹೈ ಫ್ಲೇಮಲ್ಲಿ ಒಂದು ನಾಲ್ಕರಿಂದ ಐದು ಸಲ ಮತ್ತು ಪೂರ್ತಿ ಸಿಮ್ ಮಾಡಿ ಒಂದು ಮೂರರಿಂದ ನಾಲ್ಕು ಸಲ ಕೂಗಿಸ್ಕೊಂಡ್ರೆ ಕಾಳು ತುಂಬ ಸಾಫ್ಟಾಗಿ ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರ್ ಇಟ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಕಾಫಿ ಕುಡಿಯೋಣ ಒಬ್ಬಳೇ, ಸ್ವಲ್ಪ ಹೊತ್ತು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಅಂತ ಅಂದ್ಕೊಂಡು ಕುಕ್ಕರ್ ಇಟ್ಬಿಟ್ಟು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಅದೇನಿದೆ, ಸಮನ್ವಿಗೆ ಇವಾಗ ರಜಾ ಬೇರೆ ಇದೆಯಲ್ವಾ, ಸ್ವಲ್ಪ ತಡವಾಗಿ ಏಳ್ತಾಳೆ, ಅಷ್ಟೇನು ಬೇಗ ಏಳಲ್ಲ ಅವಳು. ನಮ್ಮ ಗುಂಡಣ್ಣನು ಏಳಕ್ಕೆ ಮುಂಚೆ ಒಂದು ಹಾಲು ಕೊಟ್ಬಿಟ್ಟು ಮಲಗಿಸ್ ಬಂದಿದ್ದೀನಿ. ಸೊ ಅವನು ಇನ್ನೊಂದು ಎರಡು ಗಂಟೆ ಕಾಲ ಏಳಲ್ಲ. ಹಾಗಾಗಿ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ನನ್ನ time, free time, me time ತಗೊಳ್ಳೋಣ ಅಂತ ಕಾಫಿ ತಗೊಂಡು ಹೋಗ್ತಾ ಇದ್ದೀನಿ. ಏನಾಗುತ್ತೆ ಗೊತ್ತಾ, ಮ ಯಪ್ಪ ಇವ್ರು ಮಲ್ಕೊಂಡಿದ್ರೆ ಮಕ್ಕಳು ಅಪ್ಪ ಸದ್ಯ ಅಂತ ಅನಿಸ್ಬಿಡತ್ತೆ. ಅವ್ರು ಎದ್ಮೇಲೆ ಯಾವುದು ಕೆಲಸ ಅವ್ರನ್ನ ನೋಡ್ಕೊಳ್ಬೇಕು, ಬೇರೆ ಅಡುಗೆ ಮಾಡಬೇಕು, ಆ ಥರ ಏನಾದರೂ ಆಕ್ಯುಪೈಡ್ ಆಗೇ ಇರ್ತೀವಿ. ಈ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಟೈಮ್ ಇರುತ್ತೆ ನೋಡಿ, ಅದು ನನ್ನ ಟೈಮ್, ಅದು ಯಾವಾಗಲೂ ಅಷ್ಟೇ, ಮೊದಲಿಂದನೂ ಅಷ್ಟೇ. ಹಾಗಾಗಿ ಸ್ವಲ್ಪ ಬೇಗನೆ ಏಳ್ತೀನಿ, ಸೊ that ನನಗೆ ಅಂತ ಸ್ವಲ್ಪ ಸಮಯ ಆದರೂ ಸಿಗತ್ತೆ ಅಂತ ಹೇಳಿ. ಇತ್ತೀಚೆಗಂತೂ ನಮಗೆ ಅಂತ ಸಮಯ ಸಿಕ್ಕೇ ಇರಲಿಲ್ಲ. ಸಮನ್ವಿ ಸ್ಕೂಲ್ ಯಾವಾಗಪ್ಪ ರಜಾ ಕೊಡ್ತಾರೆ ಅಂತ ಅನಿಸ್ಬಿಟ್ಟು ನನ್ನ ಇತ್ತು ನನಗೆ. ಸೊ ಅವಳಿಗೆ ಸ್ಕೂಲ್ ರಜಾ ಸಿಕ್ಕಾಗಿಂದ ಸ್ವಲ್ಪ ಆರಾಮಾಗಿದ್ದೀನಿ ನಾನು. ಮತ್ತು ನಾಮಕರಣದ ವಿಡಿಯೋ ನೋಡಿ ಮಗು ಹೆಸರು ತುಂಬ ಇಷ್ಟ ಆಯಿತು. ಅದಾದಮೇಲೆ ನನಗೆ ತುಂಬ ಜನ ಕ ವಿಶಸ್ ಕಳಿಸಿದ್ದೀರಾ, ಆ್ಯನಿವರ್ಸರಿ ವಿಶಸ್ಸು. ನಿಮ್ಮೆಲ್ಲರಿಗೂ thank you so much. ಎಲ್ಲರ ವಿಶಸ್ಗೂ thank you so much. ಸುಮಾರು ಜನ ವೀಡಿಯೋ ರಿಕ್ವೆಸ್ಟ್ಗಳನ್ನ ಕೇಳ್ತಾ ಇದ್ದೀರಾ, ಮಗುಗೆ ಸಾಲಿಡ್ ಶುರು ಮಾಡಿದ್ದೀರಾ ಅಂತೆಲ್ಲನೂ ಕೇಳ್ತಾ ಇದ್ದೀರಾ. ಸಾಲಿಡ್ಸ್ ಇನ್ನೂ ಶುರು ಮಾಡಿಲ್ಲ ನಾನು, ಅನ್ನಪ್ರಾಶನ ಮಾಡಿಸ್ಬೇಕು ಅವನಿಗೆ, ಅದಾದಮೇಲೆ ಸಾಲಿಡ್ ಶುರು ಮಾಡೋದು. ನಾಮಕರಣದಲ್ಲೇ ಮಾಡಿಸ್ಬಿಡೋದಲ್ವಾ ಅಂತ ಹೇಳಿದ್ರಿ. ಯಾಕೆ ಮಾಡಿಸಿಲ್ಲ ಅದಕ್ಕೆ ಕೂಡ ಒಂದು ರೀಸನ್ ಇದೆ, ಅದನ್ನು ಕೂಡ ಹೇಳ್ತೀನಿ ವಿಡಿಯೋ ಮುಂದೆ. ಈಗ ರೆಸಿಪಿ ಮಾಡ್ತಾಯಿದ್ದೀನಿ, ಅದನ್ನು ಮುಗಿಸಿ ಅದಾದಮೇಲೆ ಹೇಳ್ತೀನಿ ಯಾಕೆ ನಾಮಕರಣದಲ್ಲಿ ಅನ್ನಪ್ರಾಶನ ಮಾಡಿಲ್ಲ ಅಂತ ಹೇಳಿ. ಕಾಳೆಲ್ಲ ಬೆಂದಿತ್ತಲ್ಲ, ಹಾಗಾಗಿ ಈಗ ಮಾಡಿಬಿಡೋಣ ಅಂತ ಹೇಳಿ ಮೊದಲು ರುಬ್ಕೊಳ್ಬೇಕು. ಇದಕ್ಕೆ ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ನಾನು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೆ. ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡ್ರೆ ಮೂರು ಮೀಡಿಯಮ್ ಸೈಜ್ದು ಟೊಮೆಟೊ ತೊಗೊಳ್ಬೇಕು. ಆ್ಯಪಲ್ ಟೊಮೆಟೊ ಅಂತ ಬರುತ್ತಲ್ಲ, ಅದನ್ನು ತೊಗೊಳ್ಬೇಕು. ಹುಳಿ ಸ್ವಲ್ಪ ಕಮ್ಮಿ ಇರುತ್ತೆ, ರುಚಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎರಡೂ ಅಂದರೆ ಈರುಳ್ಳಿ ಪೇಸ್ಟ್ ಸಪ್ರೇಟಾಗಿ ಮತ್ತು ಟೊಮೆಟೊ ಪ್ಯೂರೆ ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಂಡು ಇಟ್ಕೊಂಡ್ಬಿಡ್ಬೇಕು. ಚನ್ನ ಮಸಾಲ ಮಾಡೋಕ್ಕೆ ಮುಂಚೆ ಪೂರಿಗೆ ಹಿಟ್ಟು ಕಲಸಿಟ್ಕೊಂಬಿಡೋಣ ಅಂತ ಹೇಳಿ ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಕೈಯಲ್ಲಿ ಕಲ್ಸೋದು ಸ್ವಲ್ಪ ಒಂದು ಎರಡು ಚಪಾತಿ ಮಾಡೋ ಹಾಗಿದ್ರೆ, ಪೂರಿ ಮಾಡೋ ಹಾಗಿದ್ರೆ ಮಾತ್ರ, ಇಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿ ಅಂತಂದರೆ ಈ ಥರ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ, ಸುಲಭ ಬೇಗ ಆಗೋಗುತ್ತೆ ಅಂತ ಹೇಳಿ. ಇನ್ನೊಂದು ಏನು ಅಂತಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಸಮಯನೂ ಬೇಗ, ಅಂದರೆ ಟೈಮ್ ಜಾಸ್ತಿ ಹೊತ್ತು ಹಿಡಿಯಲ್ಲ ಕಲ್ಸೋಕ್ಕೆ, ಹಾಗಾಗಿ ಅದರಲ್ಲೇ ಕಲಿಸ್ಕೊಂಬಿಡ್ತೀನಿ. ಈಗ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಅದಕ್ಕೆ ನಾವು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ವಲ್ವ, ಆ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಪೂರ್ತಿ ಹುರ್ಕೊಳ್ಬೇಕು ಅಂದರೆ ಪೂರ್ತಿ ಬ್ರೌನ್ ಕಲರ್ ಟರ್ನ್ ಆಗಬೇಕು. ಈರುಳ್ಳಿ ಬ್ರೌನ್ ಆಗೋವರೆಗೂ ಹೇಗೆ ಹುರ್ಕೊಳ್ತೀವೋ ಹಾಗೆ ಪೇಸ್ಟು ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಅದಾದಮೇಲೆ ಚೆನ್ನಾಗಿ ಹುರ್ಕೊಂಡಾದಮೇಲೆ ಟೊಮೆಟೊ ಏನು ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಟೊಮೆಟೊನು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಅದು ಎಣ್ಣೆ ಬಿಡುತ್ತೆ, ಕೊತ್ತ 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 ಅಂತ ಕುದಿಯುತ್ತೆ, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾನೆ ಇರಬೇಕು. ಈ ಸಮಯದಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಚನ್ನ ಮಸಾಲ ತುಂಬ ರುಚಿಯಾಗಿ ಬರಬೇಕಂತಂದರೆ, ಎಸ್ಪೆಷಲಿ ಈ ರೆಸಿಪಿದು ಗುಟ್ಟೇನು ಅಂತಂದರೆ, ಈರುಳ್ಳಿ ಪೇಸ್ಟ್ ಹಾಕ್ತೀವಲ್ಲ ನಾವು, ಆಗ ತುಂಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತುಂಬ ಹೊತ್ತು ಹುರಿತಾನೇ ಇರಬೇಕು. ಎಷ್ಟು ಹುರಿತೀವೋ ಅಷ್ಟು ರುಚಿ ಬರುತ್ತೆ. ಈರುಳ್ಳಿನೂ ಅಷ್ಟೇ ಮತ್ತು ಟೊಮ್ಯಾಟೊನೂ ಅಷ್ಟೇ ಪೂರ್ತಿ ಹುರ್ಕೊಂಡು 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 ಕಮ್ಮಿ ಕ್ವಾಂಟಿಟಿ ಆಗುತ್ತೆ ನೋಡಿ, ಅಲ್ಲಿವರೆಗೂ ಹುರ್ಕೊಳ್ತಾನೆ ಇರಬೇಕು. ಅದಾದಮೇಲೆ ಈಗ ಇದಕ್ಕೆ ಮ ಮಸಾಲೆಗಳು ಹಾಕ್ಕೊಳ್ಬೇಕು. ಅರಿಶಿನ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ, ಅದಾದಮೇಲೆ ಸ್ವಲ್ಪ ಛೋಲೆ ಮಸಾಲ ಅಂತ ಸಿಗುತ್ತೆ ನೋಡಿ, ಎವರೆಸ್ಟ್ದು ಯೂಸ್ ಮಾಡಿ ಚೆನ್ನಾಗಿರುತ್ತೆ, ಅದೊಂದು ಸ್ವಲ್ಪ ರುಚಿ. ಮತ್ತು ಅದಾದಮೇಲೆ ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಚೆನ್ನ ಮಸಾಲ ಮಾಡೋಕ್ಕೂ ಮುಂಚೆ ಸ್ಟವ್ ಎಷ್ಟು ನೀಟಾಗಿತ್ತು, ಅದು ಕೊತ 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 ಕುದಿಯತ್ತೆ ನೋಡಿ. ಈರುಳ್ಳಿ ಸಿಡ್ದು ಬಿಸಿ ಎಣ್ಣೆಗೆ ಹಾಕಿದ್ದು ಅದೆಲ್ಲ ಪೂರ್ತಿ ಸ್ಟವ್ ಮೇಲೆಲ್ಲ ಆಗೋಗಿದೆ ಗಲೀಜು. ಇರಲಿ, ಆಮೇಲೆ ಎನಿವೇಸ್ ಕ್ಲೀನ್ ಮಾಡಲೇಬೇಕು. ಈಗ ಎಲ್ಲ ಮಸಾಲೆಗಳನ್ನ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಕಾಳು ಏನು ಬೇಯಿಸ್ಕೊಂಡಿರ್ತೀವಿ ನೀರು ಸಮೇತ ಹಾಕ್ಕೊಳ್ಬೇಕು. ಹಾಕೋಕ್ಕೆ ಮುಂಚೆ ಅದು ಏನೇನು ಹಾಕಿರ್ತೀವಿ ಪಲಾವ್ ಎಲೆ, ಡ್ರೈ ಸ್ಪೈಸಸ್ ಎಲ್ಲ ಅದೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು, ಸ್ವಲ್ಪ ಗಟ್ಟಿ ಆಗೋವರೆಗೂ ಕುದಿಸ್ಕೊಂಡು ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿರೋದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಚೆನ್ನ ಮಸಾಲ ರೆಡಿ ಆಗೋಗುತ್ತೆ. ತುಂಬ ರುಚಿಯಾಗಿರುತ್ತೆ. ಪೂರಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನು. ಇಲ್ಲ ಅಂತಂದರೆ ನೀವು ಜೀರಾ ರೈಸ್ ಮಾಡ್ಕೊಂಡು ಕೂಡ ಇದ್ರ ಜೊತೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಸ್ನಾನ ತಿಂಡಿ ಎಲ್ಲ ಮುಗಿಸಿ ಬಟ್ಟೆಗಳು ಸುಮಾರಿದ್ವು. ಸರಿ ಗುಂಡಣ್ಣನ ಮಲಗಿಸಿ ನಾನು ಸಮನ್ವಿ ಕೂತ್ಕೊಂಡು ಅವಳಿದೇನೋ ಕಾರ್ಟೂನ್ ಮೂವಿ ನೋಡ್ತಾ ಇದ್ದಾಳೆ, ನಾನು ಬಟ್ಟೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಮಾಡಿಸ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಇದೆ ಅದು, ಒಂದೊಂದು ದಿವಸ ಆಗೋದೇ ಇಲ್ಲ ಮಾಡಿಸೋದಕ್ಕೆ. ಎರಡು ದಿನದ ಲೋಡ್ ಇದ್ಬಿಟ್ರಂತೂ ತುಂಬ ಹೊತ್ತು ಹಿಡಿಯತ್ತೆ. ಅದೇ ಕೂತ್ಕೊಂಡು ಟಿ ವಿ ನೋಡ್ಕೊಂಡು ಮಾಡಿಸಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ. ಅದು ಅವ್ನು ಮಲ್ಕೊಂಡಿರ್ಬೇಕು, ಇಲ್ಲ ಅಂತಂದರೆ ಅಲ್ಲಿ ಹಾಕ್ಕೊಂಡು ಬಟ್ಟೆ ಮಡಿಸ್ತೀವಿ ಅಂದರೆ ಮಡಿಸಿರೋ ಬಟ್ಟೆನೆಲ್ಲ ಎಳ್ದು ಹಾಕ್ತಾ ಇರ್ತಾನೆ. ಆಗಲೇ ಹೇಳಿದ್ನಲ್ಲ ಅನ್ನಪ್ರಾಶನ ಯಾಕೆ ಮಾಡಿಸ್ಲಿಲ್ಲ ನಾಮಕರಣದಲ್ಲಿ ಅಂತ ಹೇಳ್ತಾ ಇದ್ದೆ ಅಲ್ವಾ, ಅದು ಗುಂಡಣ್ಣನ ಇದು ಹೊರನಾಡಿಗೆ ಕರ್ಕೊಂಡು ಹೋಗಿ ಅನ್ನಪ್ರಾಶನ ಮಾಡಬೇಕು ಅಂತ. ಸಮನ್ವಿಗೂ ನಾವು ಹಾಗೆ ಮಾಡಿದ್ವಿ.
ಹಾಗಾಗಿ ಹೊರನಾಡಿಗೆ ಹೋಗಿ ಅನ್ನಪ್ರಾಶನ ಮಾಡ್ಕೊಂಡು ಬಂದಮೇಲೆ ಅವನಿಗೆ ಸಾಲಿಡ್ ಶುರು ಮಾಡಬೇಕು. ಆರು ತಿಂಗ್ಳಿಗೆ ಮುಂಚೆನೇ ಹೋಗ್ಬೇಕು ಅಂದ್ಕೊಂಡಿದ್ವಿ, ಹಲವಾರು ಕಾರಣಗಳಿಂದ ಹೋಗೋಕ್ಕಾಗಿರಲಿಲ್ಲ.
ಇಲ್ಲಿ ಮತ್ತೆ ಅವನ ಸಿಕ್ಸ್ತ್ ಮಂತ್ ಬರ್ಡೇಗೆ ಸಿಂಪಲಾಗಿ ರೆಡಿ ಮಾಡಿದ್ವಿ. ಇದೆಲ್ಲ ಆನ್ಲೈನಲ್ಲಿ ಸಿಗತ್ತೆ ಈಗಂತೂ. Three hundred rupees three fifty rupees ಏನೋ, it's my half birthday ಅಂತ ಹೇಳಿ ಬಲೂನು ಮತ್ತು ಈ ಥರ ಬೋರ್ಡು, ಅದು ಒಂದು ಹಿಂದೆ ಬರ್ಡೇ ಕಾರ್ಡು ಅದೆಲ್ಲ ಹಾಕೋ ಥರ ಕೊಟ್ಟಿರ್ತಾರೆ. ಸಮನ್ವಿ ಅವರಪ್ಪ ಇಬ್ಬರನ್ನೇ ಸೇರಿಕೊಂಡು ಇದೆಲ್ಲ ಅರೇಂಜ್ಮೆಂಟ್ ಮಾಡಿದ್ದು. ಇದ್ರ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಮಧ್ಯದಲ್ಲಿ ಅವನು ಅಳಕ್ಕೆ ಶುರು ಮಾಡ್ದ. ಅದು ಅವನ್ನ ಸಮಾಧಾನ ಮಾಡಿ ಮಲಗಿಸಿ ಮತ್ತೆ ಅವನು ಎದ್ದ ಮೇಲೆ ಅವನ್ನ ರೆಡಿ ಮಾಡಿ ಇಲ್ಲಿ ಕರ್ಕೊಂಬಂದು ಕೂರಿಸೋ ಅಷ್ಟರಲ್ಲಿ ಇವರೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಸಮನ್ವಿ ಹುಟ್ಟಿದಾಗ ಮೊದಲನೇ ಮಗು ಅಲ್ವಾ, ಸೊ ತುಂಬ ಖುಷಿ, ಒಂದು ಜೋಶು, ಎಂತೂಸಿಯಾಸಮ್ ಎಲ್ಲ ಇತ್ತು. ನಮ್ಮ ಮಗುಗೆಲ್ಲ ಮಾಡಬೇಕು, ಫೋಟೋಶೂಟ್ ಮಾಡಿಸ್ಬಿಡ್ಬೇಕು, ಹುಟ್ಟಿದ ತಕ್ಷಣವೇ ಫೋಟೋಶೂಟ್ ಮಾಡಿಸ್ಬಿಡ್ಬೇಕು, ಮತ್ತು ಪ್ರತಿ ತಿಂಗಳು ಫೋಟೋಶೂಟ್ ಮಾಡಬೇಕು, ಒನ್ ಟೂ ತ್ರೀ ಅಂತೆಲ್ಲ ಈಗೆಲ್ಲ ಮಾಡ್ತೀರಲ್ಲ. ಅದೇನು ಗೊತ್ತಾ, ಫಸ್ಟ್ ಮಗು ಇದ್ದ ಪೇರೆಂಟ್ಸ್ಗೆ ಗೊತ್ತಾಗುತ್ತೆ, ಎರಡು ಮಕ್ಕಳು ಇದ್ದವ್ರಿಗೆ ನಾನು ಹೇಳೋದು ರಿಲೇಟ್ ಆಗ್ತಾ ಇರುತ್ತೆ. ಸೊ ಮೊದಲನೇ ಮಗು ಅದೊಂದು ಜೋಶಲ್ಲಿ ಎಲ್ಲ ಮಾಡ್ತಾಯಿದ್ವಿ ಸಮನ್ವಿಗೆ.
ಇವಂದ್ರಲ್ಲಿ ಏನಾಯಿತು ಅಂತಂದರೆ, ಫೋಟೋಶೂಟ್ ಹುಟ್ಟಿದಾಗ ಮಾಡ್ಸೋಣ, ಆದರೆ ಹಾಸ್ಪಿಟ್ಲಲ್ಲಿ ಮಾಡ್ಸೋದು ಬೇಡ, because ಒಂದೇ ಥರ ತೆಗಿತಾರೆ ಎಲ್ಲ ಮಕ್ಳಿಗೂ, ನಾವು ಆಮೇಲೆ ಮಾಡಿಸ್ಕೊಳ್ಳೋಣ ಹೊರಗಡೆ ಚೆನ್ನಾಗಿ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಹಾಗೂ ಜಾನು ಬೇಡ ಬೇಡ ಮಾಡಿಸ್ಬಿಡೋಣ ಅಂತ ಹೇಳಿದ್ರು ನಾನು ಬೇಡ, ಆಚೆ ಕಡೆ ಚೆನ್ನಾಗಿ ಮಾಡ್ಸೋಣ, ಒಂದೇ ಥರ ಯಾಕಿರಬೇಕು ಅಂತ ಅಂದ್ಕೊಂಡು ಬೇಡ ಅಂತ ಡಿಸೈಡ್ ಮಾಡಿಬಿಟ್ವಿ. ಅದಾದಮೇಲೆ ಅವನದು ಏನೋ ಇದುವರೆಗೂ ಫೋಟೋಶೂಟ್ ಮಾಡ್ಸೋಕ್ಕೆ ಆಗಲಿಲ್ಲ. ಸರಿ ಒಂದು ಸ್ವಲ್ಪ ಕೂತ್ಕೊಳ್ಳೋ ಥರ ಆಗಲಿ, ಒಂದು ಸ್ವಲ್ಪ ಅಂಬೆಗಾಲೆಲ್ಲ ಮಾಡ್ಕೊಂಡು ಹೋಗೋವಾಗ ಮಾಡಿಸಿದ್ರಾಯ್ತು ಅಂತ ಇನ್ನೂ ಮಾಡಿಸಿಲ್ಲ. ಒಂಥರ ಬೇಜಾರು, ಅಯ್ಯೋ ಈ ಮಗುಗೆ ಫೋಟೋಶೂಟೇ ಮಾಡಿಸಿಲ್ವಲ್ಲ ಅಂತ ಹೇಳಿ. ಪರವಾಗಿಲ್ಲ, ಪ್ರೀ ಏನದು ಬರ್ಡೇ ಫೋಟೋಶೂಟ್ ಅಂತೂ ಪಕ್ಕ ಮಾಡ್ಸೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಆಗೀಗ ಕ್ಯಾಶುಯಲ್ ಆಗಿ ಅದು ಇದು ಫೋಟೋಸ್ ತೆಕ್ಕೊಳ್ತೀವಿ, ಫೋಟೋಶೂಟ್ ಅಂತ ಸೆಪ್ರೇಟಾಗಿ ಏನು ಮಾಡಿಸಿಲ್ಲ ಅಷ್ಟೇ. ಸೊ ಇಲ್ಲಿ ಕೇಕೆಲ್ಲ ತರಿಸಿ ರೆಡಿ ಮಾಡಿಟ್ಟಿದ್ವಿ. ಅರ್ಧ ಕೇಕು, ಅರ್ಧ ಆರು ತಿಂಗಳಲ್ವ, ಸೊ ಹಾಫ್ ಕೇಕ್ ಅಂತ ಬರುತ್ತೆ. I G P ಅನ್ನೋ ವೆಬ್ಸೈಟ್ ಇದೆ, ಈ ಥರ ಎಲ್ಲ ಪರ್ಸ್ನಲೈಸ್ಡ್ ಕೇಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿಂದ ಆರ್ಡರ್ ಮಾಡಿದ್ದೆ ಇದನ್ನು. ಅವನಿಗೂ ಹೊಸ ಬಟ್ಟೆ ಎಲ್ಲ ತರಿಸಿ ಮನೇಲೇ ಫೋಟೋಸ್ ತೆಗಿಯೋಣ ಚೆನ್ನಾಗಿರತ್ತೆ. ಆ ಟೊಪ್ಪಿ ಎಲ್ಲ ತರಿಸಿದ್ದೆ, ಅದು ಹಾಕ್ಕೊಳ್ಳೇ ಇಲ್ಲ ಅವ್ನು ಜಾಸ್ತಿ ಹೊತ್ತು. ಎಷ್ಟು ಮುದ್ದಾಗಿ ಕಾಣ್ತಿದ್ದ, ಅದು ಒಂದು ಗೊಂಬೆ ಥರ ಹಾಕ್ಕೊಳ್ತಾನೆ ಇರಲಿಲ್ಲ, ಅಳ್ತಾ ಇದ್ದ. ಅದು ಹಾಕಿದ್ರೆ ಸರಿ ಬೇಡ ಬಿಡು ಅಂತ ಹೇಳಿ ಅದನ್ನು ತೆಗೆದು ಈಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ ಕೇಕ್ ಕಟ್ ಮಾಡೋದಕ್ಕೆ. ನಮ್ಮೆಲ್ಲರಿಗಿಂತ ಹೆಚ್ಚು ಹೆಚ್ಚು ಸಂಭ್ರಮ ನಮ್ಮ ಸಮನ್ವಿಗೆ. ನಿಮ್ಗೆ ನೋಡ್ತಿರ್ಬೋದು ಎಲ್ಲ ನಾನು ಮಾಡ್ತೀನಿ ಅಂತ ಅವಳೇ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದು, ಅವ್ರ ಅಪ್ಪನ ಜೊತೆ ಸೇರಿಕೊಂಡು ಎಲ್ಲ ಮಾಡಿದ್ದು. ಖುಷಿ ಅವಳಿಗೆ ಜಾಸ್ತಿ. ಆಮೇಲೆ ಹೇಳ್ಕೊಂಬಿಡ್ತಾಳೆ, ನಾನೇ ಕೇಕ್ ಕಟ್ ಮಾಡೋದು, ಗುಂಡು ಗಿಂಡು ಗೊತ್ತಾಗಲ್ಲ ಅಲ್ವಾ, ನಾನು ಅವ್ನ ಕೈ ಹಿಡ್ಕೊಂಡು ನಾನೇ ಕೇಕ್ ಕಟ್ ಮಾಡೋದು ಅಂತ ಕೂತ್ಬಿಟ್ಟಿದ್ದಾಳೆ. ಇದೆಲ್ಲ ಈಗ ಸಾಮಾನ್ಯ ಅನ್ನಿಸ್ಬೋದು, ಆದರೆ ತುಂಬ ವರ್ಷಗಳ ನಂತರ ಈ ವಿಡಿಯೋ ಆಗಿರ್ಬೋದು ಅಥವಾ ಇದು ಈ ಈ ಈ ಪ್ರೋಗ್ರಾಮಲ್ಲಿ ಅಥವಾ ಈ ಸಂದರ್ಭದಲ್ಲಿ ತೆಗೆದಂಥ ಫೋಟೋಸ್ ಆಗಿರ್ಬೋದು, ಆವಾಗ ತುಂಬ ಚೆನ್ನಾಗಿ ಅನಿಸುತ್ತೆ, ಆಗ ತುಂಬ ಮೆಮೊರಬಲ್ ಅನಿಸುತ್ತೆ. ನೋಡಿ ನೋಡಿ ಕಳ್ಳ, ಅದು ಟೋಪಿ ಹಾಕಿದ್ರೆ ಹೆಂಗೆ ಕೊಯ್ಯೋ ಅಂತಾನೆ. ಅಯ್ಯೋ ನಮ್ಮ ಸಮನ್ವಿ ಎಕ್ಸೈಟ್ಮೆಂಟ್ ತಡೆಯೋಕ್ಕೆ ಆಗ್ತಿಲ್ಲ ಅವಳಿಗೆ. ಆ ಮಧ್ಯ ಮಧ್ಯದಲ್ಲಿ ಚಿಕ್ಕ ಸ್ವಲ್ಪ ಸ್ವಲ್ಪ ತೆಕ್ಕೊಂಡು ಕ್ರೀಮ್ ಕ್ರೀಮ್ನ ಹಾಗೆ ನೆಕ್ಕೋತಾ ಇದ್ದಾಳೆ. ಅವಳಿಗೆ ಬೇಗ ಕೇಕ್ ಕಟ್ ಮಾಡಿ ಕೇಕ್ ತಿಂದ್ಬಿಡ್ಬೇಕು, ಅದು ಕಲರ್ಫುಲ್ಲಾಗಿದೆ ಅಲ್ವಾ, ಅದ್ರ ಮೇಲೆ ಚಿಕ್ಕ ಚಿಕ್ಕ ಸ್ಟಾರ್ಸ್ ಫ್ಲವರ್ಸ್ ಥರ ಎಲ್ಲ ಇದೆ. ಸೊ ಅವಳಿಗೆ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಬೇಗ ಕಟ್ ಮಾಡೋಣ ಅಂತ ಫುಲ್ ಅರ್ಜೆಂಟ್ ಅವಳಿಗೆ. ಇದು ಕೇಕ್ ಆಗಲೇ ಹೇಳಿದ್ನಲ್ಲ, I G P ಅನ್ನೋ ವೆಬ್ಸೈಟಲ್ಲಿ ಆರ್ಡರ್ ಮಾಡಿದ್ದು. ಒಂದು ದಿನಕ್ಕೆ ಮುಂಚೆನೇ ಆರ್ಡರ್ ಮಾಡಬೇಕು, ಯಾವ ಥರ ಡಿಸೈನ್ ಬೇಕೋ ಆ ಥರ ಮಾಡಿಕೊಡ್ತಾರೆ, ಚೆನ್ನಾಗಿರತ್ತೆ. ಮತ್ತು ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಕೇಕ್ದು ಟೇಸ್ಟ್ ಎಲ್ಲ. ಅಂದರೆ ನಾವು ಸೆಲೆಕ್ಟ್ ಮಾಡ್ಬೋದು ಯಾವ್ದು ಬೇಕು ಅಂತ. ನಾವು ಸಿಂಪಲ್ ಬ್ಲ್ಯಾಕ್ ಫಾರೆಸ್ಟೇ ಮಾಡಿದ್ವಿ. ನಾವು ಹೊಸ ಇದರಲ್ಲಿ ಟ್ರೈ ಮಾಡಬೇಕಂತಂದರೆ ಹೊಸ ಹೊಸ ಫ್ಲೇವರ್ಸ್ಗೆ ಕೈ ಹಾಕಲ್ಲ, ಬೆಸ್ಟ್ ಬೇಸಿಕ್ ಬ್ಲ್ಯಾಕ್ ಫಾರೆಸ್ಟ್ ಮಾಡಿಬಿಟ್ರೆ ಚೆನ್ನಾಗಿತ್ತು ಅಂದರೆ ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ನಮಗಿಷ್ಟವಾದ ಫ್ಲೇವರ್ಸ್ ಮಾಡ್ಬೋದು ಅಂತ ಹೇಳಿ ಬ್ಲ್ಯಾಕ್ ಫಾರೆಸ್ಟೇ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್, ಮತ್ತು ಫ್ರೆಶ್ಶಾಗಿ ಕೂಡ ಇತ್ತು. ಸೊ ಕೇಕ್ ಕಟ್ ಮಾಡಿ ಓಕೆ ಕಟ್ ಮಾಡಿದರೆ ಅವನಿಗೆ ತಾನೇ ಫಸ್ಟ್ ತಿನ್ನಿಸ್ಬೇಕು ಅಂತ ಜಾನು ನಾನು ಅಯ್ಯೋ ಇನ್ನೂ ಮಗುಗೆ ಏನು ತಿನ್ನಿಸೇ ಇಲ್ಲ, ಮೊದಲು ಮೊದಲು ಕೇಕ್ ತಿನ್ಸೋದ ಅಂತ ಹೇಳಿ ಇದು ಮಾಡ್ತಿದ್ದೆ. ಸಮನ್ವಿ ಅಂತೂ ನೀವು ಯಾರು ತಿನ್ನಿಸಿ ಬಿಡಿ, ನಾನಂತೂ ತಿಂತೀನಿ ಅಂತ ಅವಳೇ ತೆಕ್ಕೊಂಡು ಸೆಲ್ಫ್ ಸರ್ವಿಸ್ ಮಾಡ್ಕೊಂಡ್ಬಿಟ್ಲು. ಕೇಕ್ ಕಟ್ಟೆಲ್ಲ ಮಾಡಿದ್ಮೇಲೆ ಫೋಟೋಸ್ ತೆಕ್ಕೊಳ್ಳೋಣ ಅಂತ ಹೇಳಿ ಕೂತಿದ್ವಿ. ಫಸ್ಟ್ ನಾನು ಜಾನು ಎಲ್ಲ ಕೂತ್ಕೊಂಡು ಸ್ವಲ್ಪ ಸೆಲ್ಫಿ ಅದು ಇದು ತೆಕ್ಕೊಂಡ್ವಿ. ಅದಾದಮೇಲೆ ಅವನ ಅವನ ಜೊತೆ ನಾನು ಸಮನ್ವಿ ಅವನು ಮೂರು ಜನದು ತೆಗೆಸ್ಕೊಳ್ಳೋಣ ಅಂತ ಎಷ್ಟು ಇದು ಮಾಡ್ತಿದ್ದೀವಿ, ಅವ್ನು ನೋಡ್ತಾನೇ ಇಲ್ಲ ಫೋಟೋಸ್ಗೆ. ಅವನಿಗೆ ಆ್ಯಕ್ಚುಲಿ ಇನ್ನೂ ಸ್ವಲ್ಪ ನಿದ್ದೆ ಬಂದ್ಬಿಟ್ಟಿತ್ತು, ಆಗಲೇ ಅರ್ಧಂಬರ್ಧ ನಿದ್ದೆಲಿ ಎದ್ದಿದ್ದ. ಮತ್ತೆ ಮಲಗಿಸ್ಬಿಟ್ರೆ ರಾತ್ರಿಗೆ ಹಾಗೆ ಕಂಟಿನ್ಯೂ ಮಾಡಿಬಿಡ್ತಾನೆ, ಹೇಳೋದೇ ಇಲ್ಲ ಒಂದೊಂದ್ಸಲಿ. ಹಾಗಾಗಿ ಅರ್ಧ ನಿದ್ದೆಲ್ಲೇ ಎಬ್ಸಿ ಎಲ್ಲ ರೆಡಿ ಮಾಡಿ ಕರ್ಕೊಂಡು ಬಂದಿದ್ನಲ್ಲ, ಇನ್ನೂ ನಿದ್ದೆ ಇತ್ತು. ಹಾಗೆ ಈಗ ಆಟ ಆಡ್ಸಿದ್ರೆ ಮಾತ್ರ ಆಡ್ತಾನೆ ಇರ್ತಾನೆ. ಹಾಗಾಗಿ ಆಟ ಆಡಿಸ್ಕೊಂಡು ಫೋಟೋಸ್ ತೆಗೆಸ್ಬಿಡೋಣ ಒಂದು ನಾಲ್ಕು ಅಂತ ಹೇಳಿ ಅವನ್ನ ಮಾತಾಡಿಸ್ಕೊಂಡು ಫೋಟೋಸ್ ತೆಗಿತಾ ಇದ್ದೀವಿ ಇಲ್ಲಿ. ಒಂದು ಸಿಂಗಲ್ ತೆಗಿಯೋಣ ಕೇಕೆಲ್ಲ ಮುಂದೆ ಇಟ್ಟು ಅಂತ ಹೇಳಿ ತೆಗೆದ್ವಿ. ಇದೊಂದು ಬೆಸ್ಟ್ ಕ್ಲಿಕ್, ತುಂಬಾ ಮುದ್ದಾಗಿ ಅದು ಕರೆಕ್ಟಾಗಿ ನಕ್ಕಿರೋ ಥರ ಬಂತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಫೋಟೋಸ್ ಎಲ್ಲ ತೆಕ್ಕೊಂಡು ಆದಮೇಲೆ ಇನ್ನೊಂದೇ ಒಂದು ಇದ್ರ ಮುಂದೆ ಎಲ್ಲ ತೆಕ್ಕೊಂಬಿಡೋಣ ಇನ್ನು ಸ್ವಲ್ಪ ಅಂದರೆ ಅವ್ನು ಸ್ವಲ್ಪ ಕೋಪ್ರೇಟ್ ಮಾಡಲಿಲ್ಲ, ಅಳು ಬಂದ್ಬಿಡ್ತು, ನಿದ್ದೆ ಬಂದ್ಬಿಡ್ತು, ಕ್ರ್ಯಾಂಕಿ ಆಗೋದ. ಬಟ್ಟೆ ಬೇರೆ ಏನು ಗೊತ್ತಾ, ಅದು ಬೋ ಎಲ್ಲ ಇತ್ತು ಮುಂದೆ, ಇನ್ನೂ ಚೆನ್ನಾಗಿರೋದು ಅದೆಲ್ಲ ಹಾಕ್ಕೊಂಡಿದ್ರೆ ಹಾಕಕ್ಕೆ ಬಿಡಲೇ ಇಲ್ಲ. ಮತ್ತು ಬಟ್ಟೆ ಮೇ ಬಿ ಸ್ವಲ್ಪ ಇರಿಟೇಷನ್ ಆಗ್ತಿತ್ತೇನೋ, because ನಿದ್ದೆ ಇತ್ತಲ್ಲ ಹಾಗಾಗಿ. ಅದು ಅಲ್ಲದೆ ಅವನಿಗೆ ಕಾಲರ್ ಇರೋ ಶರ್ಟ್ಸ್ ಎಲ್ಲ ಹಾಕಿ ಅಭ್ಯಾಸ ಎಲ್ಲ, ಯಾವಾಗಲೂ ಟೀ ಶರ್ಟ್ ಹಾಕ್ಕೊಂಡು ಫ್ರೀ ಆಗಿರ್ತಾರಲ್ವ, ಈ ಥರ ಕಾಲರ್ಡ್ ಶರ್ಟ್ಸ್ ಎಲ್ಲ ಹಾಕಿದಾಗ ಏನೋ ಇದ್ದಂಗೆ ಅನಿಸುತ್ತೆ ಅನಿಸುತ್ತೆ. ಹಾಗಾಗಿ ಅಳಕ್ಕೆ ಶುರು ಮಾಡಿಬಿಟ್ಟ. ಸರಿ ಪರವಾಗಿಲ್ಲ, ಇಷ್ಟಾದರೂ ಬಂತಲ್ಲ ಫೋಟೋಸ್ ಸಾಕು ಅಂತ ಹೇಳಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅವನ ಮಲಗಿಸ್ಬಿಟ್ಟೆ. ಹೀಗಿತ್ತು ನಮ್ಮ ಗುಂಡಣ್ಣನ ಬರ್ಡೇ ಸೆಲೆಬ್ರೇಷನ್, ಅಂದರೆ ಆರನೇ ತಿಂಗಳ ಬರ್ಡೇ ಸೆಲೆಬ್ರೇಷನ್. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಹೇಗಂತು ಅಂತ ಹೇಗನ್ಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ, ಸರಿನಾ? Until then take care, bye.